ನಮಸ್ಕಾರ. ಇವತ್ತೆಲ್ಲೋ ಒಂದ್ ಕಡೆ ಓದ್ತಾ ಇದ್ದೆ, ಒಂದ್ ತುಂಬಾ ಬ್ಯೂಟಿಫುಲ್ ಆಗಿರುವಂತಹ ಕಾನ್ಸೆಪ್ಟ್ ನಿಮ್ಗೆ ಎಲ್ರಿಗೆ ಶೇರ್ ಮಾಡ್ಕೋಬೇಕು ಅಂತ ಅನ್ಸಿತ್ತು. ಹಾಗಾಗಿ ನಾನು ಇದನ್ನ ಶೇರ್ ಮಾಡ್ತಾ ಇದ್ದೀನಿ. ನಾವು ಫೋಟೋಸ್ಗಳು ತಗೋತೀವಿ ಗೊತ್ತಲ್ಲ, ನಮ್ ಫ್ಯಾಮಿಲಿ ಇದ್ದವ್ರ ಜೊತೆ, ಫ್ಯಾಮಿಲಿ ಮೆಂಬರ್ಸ್ ಜೊತೆ, ನಮ್ಮವರು ಅನ್ನೋ ಇದರಿಂದ ಭಾವನೆಯಿಂದ. ಈಗ ಇದರಿಂದ ಫೋಟೋ is ಭಾವಚಿತ್ರ. ಈಗ ಇದರಲ್ಲಿ ಯಾರು ನಮ್ಮವರು ಯಾರು ನಮ್ಮವರು ಇಲ್ಲ ಅನ್ನೋದನ್ನ ಕ್ಲಿಯಾರಿಟಿ ಬರುತ್ತೆ. ಭಾವ ಚಿತ್ರಗಳಲ್ಲಿ ನಮ್ಮೋರು ಅನ್ನೋದಕ್ಕಿಂತಲೂ ನಮ್ಮ ದುಃಖದ ಭಾವನೆಗಳಲ್ಲಿ ಯಾವಾಗ್ಲೂ ನಮ್ಮ ಜೊತೆಯಲ್ಲಿ ಇರ್ತಾರಲ್ಲ, ಅವ್ರು ಮಾತ್ರ ನಮ್ಮೋರು ಅಂತ. ಹೌದಲ್ಲ? ಎಷ್ಟು ಸುಂದರವಾಗಿದೆ ಅಲ್ಲ? ನಾನು ಹೇಳೋದ್ ನಿಜ ಇದ್ರೆ ಕಮೆಂಟ್ ಅಲ್ಲಿ ಹಾಕಿ, ಅಥವಾ ನೀವು ಒಂದಿಲ್ಲ ಇನ್ನೊಂದ್ ರೀತಿಯಿಂದ ಹೌದು ಇದನ್ನ ನಾನು ಎಲ್ಲೋ ಅನುಭವಿಸಿದ್ದೆ. ಫೋಟೋದಲ್ಲಿ ಇದ್ದವ್ರು ಬರೀ ಫೋಟೋದಲ್ಲೇ ಇದ್ದಿರ್ತಾರೆ, ಯಾವಾಗ್ಲೂ ಶೋ ಆಫ್ ಮಾಡೋದಕ್ಕೆ ನಮ್ ಜೊತೆ ಫೋಟೋ ತಗಸ್ಕೋತಾರೆ. ಆದ್ರೆ ನಮ್ ಕಷ್ಟ ಬಂದಾಗ ನಮ್ ಜೊತೆ ಇರೋದಿಲ್ಲ, ಹೌದೋ ಇಲ್ವೋ? ಸೊ ಇದೇ ತರ ಅದ್ಭುತವಾದ ತತ್ವಜ್ಞಾನದ ಜೊತೆ ಅಥವಾ ಒಳ್ಳೆ ಒಳ್ಳೆ ವಾಣಿಯ ಜೊತೆ ಮತ್ತೆ ಬರ್ತೀನಿ. ನಮಸ್ಕಾರ.